ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.
ಈ ಒಂದು ನಮ್ಮ ನಡೆ ಹಳ್ಳಿ ಕಡೆ ಅನ್ನೋ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ ಮೇಡಮ್. ಹಾಗೆಯೇ ನಮ್ಮ ತಾಲೂಕಾ ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ ಸರ್.
ಹೆಸರು ಹೆಸರು ಹೇಳ್ಬಿಡಿ.
ಅದೇ ಕೆಪಾಸಿಟಿ ಆಗ್ತಾ ಇದ್ರೆ
ಸರ್, ಅರವತ್ಮೂರು ಎಪ್ಪತ್ಮೂರು ಅಂತಲ್ಲ, ಈಗ ಅದಕ್ಕೆ ಎಷ್ಟು ಫೀಡಿಂಗ್ ಇದೆಯೋ ಅಷ್ಟು ಕೆಪಾಸಿಟಿ ಹಾಕಕ್ಕೆ ಏನ್ ಸಮಸ್ಯೆ?
ಮನೆ ಈಗ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಆಗ ಹಾಕಿದ್ದು ಐವತ್ ಮನೆ ಅಷ್ಟೇ.
ಯಾವ್ದು ಇಶ್ಯೂ ಇದೆ ಅದು ಬಿಟ್ಬಿಡಿ, ಯಾವ್ದು ಕೇಸ್ ಇದೆ ಅದು ಬಿಟ್ಬಿಡಿ.
ಇಬ್ರದ್ದಾಗಿದೆ ಮೇಡಮ್, ಮೂರ್ ಜನ ಇವ್ರ ಫ್ಯಾಮಿಲಿ ಆಗಿದೆ ಮೇಡಮ್. ಇವ್ರ ಫ್ಯಾಮಿಲಿ ಮಾಡ್ಕೊಟ್ಟಿದ್ದಾರೆ. ಇವ್ರ ಫ್ಯಾಮಿಲಿದು ಅಂದ್ರೆ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇತ್ತು. ಇವರೇ ಮೇಡಮ್ ಮೇಡಮ್ ಇವ್ರ ಫ್ಯಾಮಿಲಿದು ಇವರೇ ಚೆಕ್ ಮಾಡಿಸಿ ಮಾಡ್ಕೊಟ್ಟಿದ್ದಾರೆ.
ನಿಮಗೆ ಕೆಲವೊಂದು ಗೈಡ್ಲೈನ್ಸ್ ಇದೆ ಅಲ್ವಾ, ಆ ಡೈರೆಕ್ಷನ್.
ಮೂವತ್ತು ವರ್ಷದಿಂದ ಇವ್ರು ಕಂದಾಯ ಕಟ್ಟಿಲ್ಲ. ಅದನ್ನ ಕಟ್ಟಬೇಕು ಅಂತ ನೋಟಿಸ್ ಕೊಟ್ಟಿದೀವಿ. ಅದಕ್ಕೆ ಅವ್ರು ಬಂದಿದ್ದಾರೆ ಕಟ್ಟೋದಕ್ಕೆ. ನಾನು ಕೇಳೋದು, ಮೂವತ್ತು ವರ್ಷದಿಂದ ಒಂದು ಏಕಾಂತ ಪ್ರಾಪರ್ಟಿ, ಮುಕ್ಕಾಲು ಎಕರೆ ಇರುವಂತ ಪ್ರಾಪರ್ಟಿ ಗ್ರಾಮ ಪಂಚಾಯತಿಗೆ ನೀವು ತೆರಿಗೆ ಕಟ್ಟಿಲ್ಲ ಅಂದ್ರೆ ಗ್ರಾಮ ಪಂಚಾಯತಿಯವರು ಹೆಂಗ್ ನಡೆಸ್ಬೇಕು? ಗ್ರಾಮ ಪಂಚಾಯತಿಗೆಲ್ಲ ಹೆಂಗ್ ನಡೆಸ್ಬೇಕು?
ಮೇಡಮ್
ಯಾಕೆ ಮೇಡಮ್?
ಕಂದಾಯ ಕಟ್ಟಿದ್ರೆ
ಎಷ್ಟೊಂದ್ ಸಾರಿ ಬರೋದು ಮೇಡಮ್.
ಯಾವ ವಿಷಯದ ಬಗ್ಗೆ ಅಣ್ಣ?
ಸರ್, ನಮ್ಗೆ ಅಂಗಡಿ ವಿಷಯಕ್ಕೆ.
ಯಾವ
ಎಲ್ಲ ಏನೇನಿದೆ ಹೇಳ್ಬಿಡಿ ಫಸ್ಟ್.
ಮೇಡಮ್, ಲಾಸ್ಟ್ ಇಯರ್ ಜನವರಿಯಿಂದ ಕಂಟಿನ್ಯೂಸ್ ಸಿಕ್ಸ್ ಮಂತ್ಸ್ ಬಂದಿದ್ದೀವಿ ಮೇಡಮ್.
ಉತ್ತರ ಕೊಡ್ತಾರೆ.
ಲೆಟರ್ಸು ಕೊಟ್ಟಿದ್ದೀವಿ. ಇಲ್ಲಿ ಬಂದಾಗ ಸ್ವಲ್ಪ ಬಿಸಿ ಇದೀವಿ.
ಸೂಕ್ಷ್ಮವಾಗಿ ನಿಮ್ಮ ಪ್ರಾಬ್ಲಮ್
ಮೇಡಮ್, ನಮ್ದು ವ್ಯಾಪಾರಕ್ಕೋಸ್ಕರ ಜನರಲ್ ಲೈಸೆನ್ಸ್ ಬೇಕು ಮೇಡಮ್. ಜನರಲ್ ಲೈಸೆನ್ಸ್ ಮಾಡ್ಕೊಡಿ ಅಂದ್ರೆ ಈ ಸೊತ್ತು ಮಾಡ್ಕೊಡಿ ಅಂತಾರೆ. ಈ ಸೊತ್ತು ಮಾಡಕ್ ಡೀಟೇಲ್ಸ್ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ರೆ ಬಿಸಿ ಇದೀವಿ, ನೀವು ಲೆಟರ್ ಬರ್ಕೊಟ್ಟು ಹೋಗಿ, ನಾವು ಫ್ರೀ ಇದ್ದಾಗ ಕರಿತೀವಿ ಬನ್ನಿ ಅಂತ.
ಯಾವ ಟೈಮ್ ಲಿಮಿಟ್ ಅಲ್ಲಿ ನೀವು ಸರ್ವಿಸಸ್
ಕೊಡ್ಬೇಕು ಅಂತ ಗೊತ್ತಿದೆ ಅಲ್ಲ ನಿಮ್ಗೆ? ಮೇಘರಾಜ್ ಅಂತ ಫೋರ್ತ್ ಎ ಬ್ಲಾಕ್ ಅವರು ಚರಂಡಿ ಅಭಿವೃದ್ಧಿ ಬಗ್ಗೆ ಬಂದಿದ್ದಾರೆ. ಪಂಚಾಯತಿಯಿಂದ ಆಗತ್ತಾ ಇಲ್ವಾ? ಈ- ಈ ಲೆಟರ್ಸ್ ನನ್ಗೆ ಏನೇನ್ ದೂರ್ ಕೊಟ್ಟಿದ್ದಾರೆ, ಸಂಬಂಧಪಟ್ಟ ಇಲಾಖೆಯವ್ರ ಪಟ್ಟಿ ಮಾಡಿ ಅವರೆಲ್ಲ ಆಗದೆ ಇರುವಂತದ್ ಕೆಲಸ ಮತ್ ನನಗೆ ರೆಫರ್ ಮಾಡ್ಬೇಕು ನನಗೇನೆ.
ಈ ಕಡೆ.
ಗಂಭೀರತೆ ಏನು ಅಂತ ಅರ್ಥ ಮಾಡ್ಕೊಂಡು ಅಲ್ಲಿ ಪರಿಹಾರ ಹುಡ್ಕಕ್ಕೆ ಬರ್ತಾ ಇದೀವಿ ಅಂತ. ಆ, ಶಾಸಕರ ನಡೆ ಅಥವಾ ನಮ್ಮ ನಡೆ ಹಳ್ಳಿ ಕಡೆ ಅಂತಲ್ಲ, ಸರ್ಕಾರದ ನಡೆ ಸಮಸ್ಯೆಗಳ ಕಡೆ ಅಂತ ನೀವು ಅರ್ಥ ಮಾಡ್ಕೋಬೇಕಾಯ್ತು. ಹಾಗನ್ಬಿಟ್ಟು ಸಮಸ್ಯೆಗಳು ಹೇಗ್ ಗೊತ್ತಾಗತ್ತೆ ಅಂದ್ರೆ, ನಾವ್ ಬರ್ತೀವಿ ಅಂತ ಡೇಟ್ ಕೊಟ್ಟಾಗ ನಿಮ್ಮ ಸದಸ್ಯರು ಇರ್ತಾರಲ್ಲ, ಗೌರವಾನ್ವಿತ ಸದಸ್ಯರನ್ನ, ಸೋತಿರೋರ್ನ, ಗೆದ್ದಿರೋರ್ನ, ಮುಖಂಡರನ್ನ ಕರೆದು ಮೀಟಿಂಗ್ ಮಾಡಿ ಎಲ್ಲಿ ಏನ್ ಸಮಸ್ಯೆ ಇದೆ, ನೀರ್ದೇನಿದೆ, ರೆವಿನ್ಯೂದೇನಿದೆ, ಮತ್ತೆ ಎಲ್ಲ ದೊಡ್ಡವ್ರನ್ನು ಕೇಳಿದಾಗ ಬೇತ್ಮಂಗ್ಲದಲ್ಲಿ ಇವತ್ತವರೆಗೂ ಬಗೆಹರಿದೇ ಇರುವಂತ ಸಮಸ್ಯೆ ಏನಿದೆ ಅಂತ ನಿಮ್ಮ ಅನುಭವಕ್ಕೆ ಎಷ್ಟು ವರ್ಷ ಆಗಿದೆ ನಿಮ್ಗೆ ಅನುಭವ? ಅನುಭವ ಎಷ್ಟು ವರ್ಷ? ಮೂವತ್ತೆಂಟು ವರ್ಷ. ಮೂವತ್ತೆಂಟು ವರ್ಷ ಅನುಭವ ಇರೋರು ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅಂದ್ರೆ, ಸಮಸ್ಯೆ ಬಗೆಹರಿದೆ ಇಲ್ಲದೆ ಇರುವಂತ ಸಮಸ್ಯೆ ನೀವು ಪಂಚಾಯತಿಯಲ್ಲೂ ಈವರೆಗೂ ಅದಕ್ಕೆ ಪರಿಹಾರ ಹುಡ್ಕಕ್ ಆಗದೆ ಇರುವಂತ ಜಾಗದಲ್ಲಿ ಕರ್ಕೊಂಡು ಹೋಗ್ಬೇಕು. ಅದು ಅದು ಸಭೆಗೆ ಅರ್ಥ. ಆ, ಇದಕ್ಕೆಲ್ಲ ಶೃಂಗಾರ ಮಾಡೋ ಅವಶ್ಯಕತೆನೂ ಇಲ್ಲ. ನಾವು ನೀವೇನ್ ಟೇಬಲ್ ಹಾಕ್ತೀರಾ, ಯಾವ ತರ ಶೃಂಗಾರ ಮಾಡ್ತೀರಾ, ನಾನ್ ಬಂದಲ್ವಾ ಒಂದ್ ಗಂಟೆ ಕುತ್ಕೊಳ್ಳೋದಕ್ಕೋಸ್ಕರ ಬರಲ್ಲ, ಸಮಸ್ಯೆ ಬಗ್ಗೆನೇ ಬರ್ತೀವಿ. ಇವ್ರನ್ನೆಲ್ಲ ಆಫೀಸ್ ಬಿಟ್ಟು ಇಲ್ಲಿ ಕರ್ಕೊಂಡ್ ಬರ್ಬೇಕು ಅಂದ್ರೆ ದೂರದೃಷ್ಟಿ ಇರುತ್ತೆ ನಮ್ಗೆ. ಆಫೀಸಲ್ಲಿ ಕೂರ್ಸ್ದೆ ಅವ್ರನ್ನ ಎರಡ್ ಗಂಟೆ ಕಾಲ ಆದ್ರೂ ಜನಗಳ ಮಧ್ಯೆ ಅವ್ರ ಸಮಸ್ಯೆಗಳ ಅರ್ಥ ಆಗ್ಲಿ, ಇವತ್ತೆಲ್ಲ ನಾಳೆ ಅದಕ್ಕೆ ಪರಿಹಾರ ಸಿಗ್ಲಿ ಕರ್ಕೊಂಡ್ ಬರ್ತೀವಿ ಅಂದ್ರೆ ಅದಕ್ಕೆ ಅರ್ಥ ಇರುತ್ತೆ. ದಯಮಾಡಿ ಅರ್ಥ ಮಾಡ್ಕೊಬೇಕು. ನಿಮ್ಮ ಹೊಗಳಿಕೆಗೋಸ್ಕರ ನೀವು ಪೆಂಡಾಲ್ ಹಾಕ್ತೀರಾ, ಚೇರ್ ಹಾಕ್ತೀರಾ, ನನ್ನನ್ನು ಆಡಿ ಉಗುಳ್ತೀರಾ ಅನ್ನೋ ಅಂತ ಒಂದ್ ಕಾರಣಕ್ಕೆ ನೀವು ತಪ್ಪಾಗಾದ್ರೂ ಅರ್ಥ ಮಾಡ್ಕೊಂಡ್ರು ನಾನು ಇದೇ ಉತ್ತರ ಹೇಳ್ತೀನಿ. ಆ ಒಂದು ನನ್ಗೆ ಗೌರವ ಸಿಗ್ಲಿ ಅಂತ ನಿಮ್ಮನ್ನ ಹುಡ್ಕೊಂಡ್ ಬರಲ್ಲ. ಜನಗಳಿಗೆ ಸಮಸ್ಯೆ ಇರೋದನ್ನ ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಕೂರ್ಸಿ, ನಿಮ್ಮ ಅಧ್ಯಕ್ಷರಿಗೆ ಕನ್ವಿನ್ಸ್ ಮಾಡಿ, ನಿಮ್ ಸದಸ್ಯರಿಗೆ ಕನ್ವಿನ್ಸ್ ಮಾಡಿ, ಭಾಗದ ಮುಖಂಡರ ಕನ್ವಿನ್ಸ್ ಮಾಡಿ, ಅವಾಗ ನೀವು ಒಳ್ಳೆ ಅಧಿಕಾರಿ ಆಗ್ತೀರಾ. ಎಷ್ಟು ವರ್ಷ ಅನುಭವ ಅಂದ್ರೆ ಸರ್ಕಾರದಲ್ಲಿ ನಾವು ಸ್ವಲ್ಪ ದಿನ ಅನ್ನ ತಿಂತೀವಿ, ನೀವು ಮೂವತ್ ನಲ್ವತ್ತು ವರ್ಷ ಅನ್ನ ತಿಂತೀರಾ. ನೀವು ತಿಂತೀರಾ ಅಲ್ವಾ? ಎಷ್ಟ್ ನಿಯತ್ತಿರ್ಬೇಕು ನಾವು, ನೀವು ನಾವು ಎಷ್ಟ್ ನಿಯತ್ತಾಗಿರ್ಬೇಕು, ಹೌದಲ್ವಾ? ನಿಮ್ಮಲ್ಲಿ ಆಗದೆ ಇರೋ ಸಮಸ್ಯೆ ನನ್ನಲ್ಲಿ ಬಗೆಹರಿಬೋದು, ನನ್ನಲ್ಲಿ ಬಗೆಹರಿಯಕ್ಕಾಗದೆ ಇರೋದು ಇಷ್ಟು ಇಲಾಖೆಗಳಿದಾವೆ, ಇಷ್ಟು ಇಲಾಖೆಯಲ್ಲಿ ಬಗೆಹರಿಯುತ್ತೆ. ಎಷ್ಟ್ ಜನಕ್ಕೆ ಬೇತ್ಮಂಗ್ಲ ಅಲ್ಲಿ ಸೈಟ್ ಇಲ್ದೇ ಇರೋರು ಆ ಜಾಗದಲ್ಲಿ ಕೂರ್ಸಕ್ಕಾಗಲ್ವಾ? ಮರದ ಕೆಳಗಡೆ ಸೈಟ್ ಇಲ್ದೇ ಇರೋರು, ಬಾಡಿಗೆ ಮನೆಯಲ್ಲಿರೋರು, ನೀರಿನ ಸಮಸ್ಯೆ ಇರುವಂತವ್ರನ್ನ ಕರೆದು ಹೇಳ್ ಬರ್ಬೋದಲ್ಲ. ಮೆಂಬರ್ಸ್ ಕೇಳಿದ್ರೆ ಇಲ್ಲಿ ನೀರ್ ಸಮಸ್ಯೆ ಇದೆ, ಬಹಳ ಸತಿ ಬೋರ್ ಹಾಕಿದ್ವಿ, ಆದ್ರೂ ಇಲ್ಲಿ ಎರಡ್ ದಿನಕ್ಕೆ ಒಂದ್ಸತಿ ನೀರ್ ಸರ್ವಿಸ್ ಕೊಡಕ್ ಆಗ್ತಿಲ್ಲ. ಎಲ್ಲ ಅವ್ರವ್ರ ಸಮಸ್ಯೆ, ಒಂದೊಂದು ವಾರ್ಡ್ ಅಲ್ಲಿ ಒಂದೊಂದು ಬ್ಲಾಕ್ ಅಲ್ಲಿ ಸಮಸ್ಯೆ ಇರುತ್ತೆ. ಅವನ್ನೇ ಕರ್ಕೊಂಡ್ ಬನ್ನಿ ಅಂತ ಪ್ರತಿ ಮೆಂಬರ್ಗೂ ಹೇಳಿದ್ರೆ ಅವಾಗ ಎಷ್ಟು ಸಮಸ್ಯೆಗಳು ಪಟ್ಟಿ ಆಗುತ್ತೆ. ಅದ್ರ ಬಗ್ಗೆ ಗಮನ ಹರಿಸಿ. ನನಗೆ ಸಮಸ್ಯೆನೇ ಗೊತ್ತಾಗ್ಬಾರ್ದು, ನಂಗೆ ಯಾರು ಕಂಪ್ಲೇಂಟೇ ಕೊಡ್ಬಾರ್ದು ಅಂದ್ರೆ ಇಲ್ಲೇ ಮೀಟಿಂಗ್ ಮಾಡಿ, ಇನ್ನೊಂದ್ಸತಿ ಬಂದ್ರು ಇಲ್ಲೇ ಮಾಡಿ, ಇನ್ನ ಹತ್ ಸತಿ ಬಂದ್ರು ಇಲ್ಲೇ ಮಾಡಿ. ಸಮಸ್ಯೆ ನಂಗೆ ಗೊತ್ತಾಗ್ಬೇಕು ಅಂತಂದ್ರೆ ಬೇರೆ ಕಡೆ ಮಾಡಿ. ಅರ್ಥ ಆಯ್ತಲ್ವಾ?
ಬಿಟ್ಟು ರಾಜಕಾಲುವೆ ಈ ಮಳೆ ಬಂದಾಗ ತುಂಬಾ ಮಳೆ ಬಂದಾಗ ತುಂಬಾ ನೀರೆಲ್ಲ ಮನೆಗಳ ಹತ್ರ ಹರಿತಾ ಇದೆ ಅಂದ್ಬಿಟ್ಟು ಖಂಡಿತ ಅದನ್ನ ನಾನು ಲಾಸ್ಟ್ ಮಂತ್ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೇಳಿದಾಗ, ವಿನು ಕಾರ್ತಿಕ್ ಅವರು ಹೇಳಿದಾಗಲೂ ನಾನು ಒಂದು ಡೇಟ್ ಕೊಟ್ಟಿದ್ದೆ. ಕಾರಣಾಂತರಗಳಿಂದ ಆ ಡೇಟ್ ಪೋಸ್ಟ್ಪೋನ್ ಆಯ್ತು. ಸೊ ನಿನ್ನೆ ಮೊನ್ನೆ ಟೂ ಈ ಲಾಸ್ಟ್ ವೀಕ್ ಇಂದ ಬಂದಿರೋ ಮಳೆಗಳಿಂದ ಜಾಸ್ತಿನೇ ಅದು ಮನೆಗಳ ಮುಂದೆ ನೀರೆಲ್ಲ ಹರಿದಿದೆ. ಅದ್ರ ಬಗ್ಗೆ ನಾನೀಗ ಗಮನ ಹರಿಸಿದ್ವಿ. ಲಾಸ್ಟ್ ನಾನೀಗ ಈಗ ತಾನೇ ತಾಲೂಕು ಆಫೀಸ್ಗೆ ನನ್ನ ಸ್ಟಾಫ್ಗೆ ಫೋನ್ ಮಾಡಿ ಹೇಳಿದ್ದೀನಿ, next month twenty third date ಕೊಟ್ಟು ಖಂಡಿತ ಅದನ್ನ ನಿಮ್ಗೆ ರಾಜಕಾಲುವೆ ಒತ್ತುವರಿನ ತೆರವುಗೊಳಿಸಿ ಮನೆಗಳ ಮುಂದೆ ನೀರು ಬಂದಿರೋ ತರ ಮಾಡ್ತೀನಿ ಅಂತ ಇದ್ದೀನಿ. ಈ ಮಂತ್ ಇಪ್ಪತ್ತ್ ಮೂರು ಕೊಟ್ಟಿದ್ದೀನಿ, ಈಗ ಹೇಳಿದ್ದೀನಿ ಅವ್ರಿಗೆ, ಅದನ್ನ ನಾನು ನಿಮ್ಗೆ ಕಮ್ಯುನಿಕೇಟ್ ಮಾಡ್ತೀನಿ ಒಂದು. ಮತ್ತೆ ಇಲ್ಲಿ ಸೈಟ್ ತುಂಬಾ ನಿವೇಶನಗಳು ಇಲ್ಲದೆ ಬಡವರು ತುಂಬಾ ಜನ ಇದ್ದಾರೆ. ಅದು ಗ್ರಾಮ ಪಂಚಾಯತಿಯವರು ನಮ್ ಗಮನಕ್ಕೆ ತಗೊಂಡ್ ಬಂದಿದ್ದಾರೆ. ಸೊ ಅದರ ಬಗ್ಗೆ ನಾನು ಒಂದೇ ಹೇಳ್ಬೇಕಂತಂದ್ರೆ, ನಾನು ಬೇತಮಂಗಲ ನಿಯರ್ ತುಂಬಾ ಜಾಗಗಳನ್ನ ಹುಡುಕಿದ್ವಿ, ಎಲ್ಲೂನು ನಂಗೆ ಜಾಗ ಸಿಗದೆ ಇದ್ದಾಗ ಒಂದು ಜಾಗ ನಾವು ನಿನ್ನೆ ಎಲ್ಲ ಮೊನ್ನೆ ಬಂದು ಐಡೆಂಟಿಫೈ ಮಾಡಿದೀವಿ. ಅದನ್ನ ಫಸ್ಟ್ ನಾವು ಪಿ ಡಿ ಒ ಮತ್ತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಕರ್ಕೊಂಡೋಗಿ ತೋರಿಸ್ತೀವಿ ಮೇಡಮ್. ಅದನ್ನ ಒಂದ್ ಎಕರೆ ಇಪ್ಪತ್ತೊಂದು ಗುಂಟೆನ ನೋಡ್ಕೊಂಡ್ ಬಂದಿದೀವಿ, ಚೆನ್ನಾಗಿದೆ ಜಾಗನ ಅದು. ಯಾರಿಗೆ ಇಲ್ಲಿ ನಿವೇಶನ ಇಲ್ವೋ ಗ್ರಾಮ ಪಂಚಾಯತಿಯಲ್ಲಿ ನೀವು ಅರ್ಜಿ ಕೊಟ್ಟವ್ರಿಗೆ ಅದನ್ನ ಆದ್ಯತೆ ಮೇರೆಗೆ ಗ್ರಾಮ ಸಭೆ ಗ್ರಾಮ ಸಭೆನಲ್ಲಿ ಮಾಡಿ ನೀವು ಅರ್ಜಿ ಹಾಕಿದ್ಮೇಲೆ ಗ್ರಾಮ ಸಭೆನಲ್ಲಿ ಅದನ್ನ ಮಾಡಿ ಅಂತ ಯಾರಿಗೆ ಅದನ್ನ ಕೊಡಬೇಕು ಅಂತ ನಮ್ಮ ಸರ್ಕಾರದ ಮಾರ್ಗಸೂಚಿಗಳಿರುತ್ತೋ ಅಂತವ್ರಿಗೆ ಖಂಡಿತ ಕೊಡ್ಲಿಕ್ಕೆ ಗ್ರಾಮ ಪಂಚಾಯತಿಯವರು ಕ್ರಮ ಕೈಗೊಳ್ತಾರೆ. ಅದಕ್ಕೂ ಮೊದಲು ನಾನ್ ಜಾಗ ಕೊಡ್ಬೇಕು ಕಂದಾಯ ಇಲಾಖೆಯಿಂದ, ಅದನ್ನ ನನಗೆ ಲಾಸ್ಟ್ ವೀಕ್ ಹೇಳಿದ್ರು ಮೇಡಮ್ ಮತ್ತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಖಂಡಿತ ಅದನ್ನ ನಾನು ಒಂದು ಒನ್ ವೀಕ್ ಅಲ್ಲಿ ಅದನ್ನ ನಾನು ಸರ್ವೆ ಮಾಡಿಸ್ಬಿಟ್ಟು ಅವ್ರ ಜಾಗ ತೋರಿಸಿ ಆ ಪ್ರಪೋಸಲ್ ನ ನಾನು ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಬಿಟ್ಟು ಅಲ್ಲಿಂದಾನು ನಾನು ಬೇಗ ಒಂದು ಫಿಫ್ಟೀನ್ ಡೇಸ್ ನಾನು ಮಾಡಿಸ್ಕೊಂಬಂದು ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡ್ತೇನೆ. ಸೊ ಇಷ್ಟು ಸಮಸ್ಯೆಗಳಲ್ಲದೆ ಬೇರೆ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಗೆ ನಿಮ್ಗೆಲ್ಲ ಗೊತ್ತಿರ್ಬೋದು, ತುಂಬಾ ಜಮೀನುಗಳು ಆ ದುರಸ್ತಿ ನಿಮ್ಗೆ ಗ್ರಾಂಟ್ ಆಗಿತ್ತು, ದುರಸ್ತಿಗಳಾಗಿರ್ಲಿಲ್ಲ. ದುರಸ್ತಿ ಆಗದೆ ಇದ್ದಾಗ ನಿಮ್ಗೆ ಅದನ್ನ ಒಂದು ಲೋನ್ ತಗೊಳಕ್ಕಾದ್ರೂ ಆಗ್ಲಿ ಮಾರಾಟ ಮಾಡ್ಲಿಕ್ಕಾಗ್ಲಿ ಪಿ ನಂಬರ್ಸ್ ಇದ್ದಾಗ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಸೊ ಸರ್ಕಾರ ಇದರ ಇದರ ಕ್ರಮದಲ್ಲಿ ಒಂದು ಮಹತ್ತರವಾದ ಹೆಜ್ಜೆ ಇಟ್ಟಿದೆ. ನಮ್ಮ ಕಂದಾಯ ಇಲಾಖೆ ಸಚಿವರು ಇದ್ರ ಬಗ್ಗೆ ತುಂಬಾನೇ ಒತ್ತು ಕೊಟ್ಟು ರೈತರಿಗೆ ಎಲ್ಲೆಲ್ಲಿ ಅನಾನುಕೂಲ ಆಗ್ತಾ ಇದೆಯೋ ಈ ತರ ಗೋಮಾಳ ನಂಬರ್ಸ್ ಪಿ ನಂಬರ್ ಅಲ್ಲಿ ಇರೋದು ಗ್ರಾಂಟ್ ಆಗಿರೋದು ಅದನ್ನ ಪ್ರಥಮ ಆದ್ಯತೆ ಮೇಲೆ ಕ್ರಮ ಕೈಗೊಳ್ಬೇಕು ಅಂತ ಹೇಳಿದರೆ ಖಂಡಿತ ನಾನು ಈ ನಮ್ಮ ಬೇತಮಂಗಲದಲ್ಲಿ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಇನ್ನೂರ ಹನ್ನೆರಡು ನಂಬರ್ಸ್ ನಾವು ಐಡೆಂಟಿಫೈ ಮಾಡಿದ್ವಿ. ಆ ತರ ಪಿ ನಂಬರ್ಸ್ ಇದು ದುರಸ್ತಿ ಆಗದೆ ಇರೋಂಥದನ್ನ ಅದನ್ನ ಮೇಡಮ್ ಈಗ ನಾವು ಆನ್ಲೈನ್ ಆಪ್ ಅಂತ ಬಿಟ್ಟಿದ್ದಾರೆ ಗೌರ್ಮೆಂಟ್ ಇಂದ, ಅದರಲ್ಲಿ ನಿಮ್ದು ಮೂಲ ಕಡತಗಳು ಏನಿದ್ವೋ ತಗೊಂಡು ಅವೆಲ್ಲ ನಾವು ಮಾಡ್ತಾ ಇದೀವಿ. ಅದನ್ನ ನಾವು ಸರ್ವೆಗೆ ಕಳಿಸ್ಬಿಟ್ಟು ಖಂಡಿತ ನಿಮಗೆ ಒಂದು ಒಂದು ಟೂ ಮಂತ್ಸ್ ಅಲ್ಲಿ ಈ ಒಂದು ಏನು ಪಿ ನಂಬರ್ಸ್ ಅಂತ ಆಗಿತ್ತು ಸಮಸ್ಯೆಗಳಿದೆಯೋ ಖಂಡಿತ ಅದನ್ನೆಲ್ಲ ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟ್ ಒಂದ್ ಟೆನ್ ಪರ್ಸೆಂಟ್ ಇಶ್ಯೂಸ್ ಇರುತ್ತೆ, ಆಗದೆ ಇರೋಕಂದ್ರೆ ಮಿಸಿಂಗ್ ಕಮಿಟಿಗೆ ಹೋಗುತ್ತೆ. ನೈಂಟಿ ಪರ್ಸೆಂಟ್ ಖಂಡಿತ ಆ ನಿಟ್ಟಿನಲ್ಲಿ ನಾವೆಲ್ಲ ಈಗಾಗಲೇ ಮಾಡ್ತಾ ಇದ್ವಿ ಕೆಲಸನ, ಅದನ್ನ ಪೂರ್ಣಗೊಳಿಸಿ ನಿಮ್ಗೆ ಹೊಸ ನಂಬರ್ದು ಆರ್ ಟಿ ಸಿ ಕೊಡ್ಲಿಕ್ಕೆ ಖಂಡಿತ ಕ್ರಮ ಕೈಗೊಳ್ತಾ ಇದ್ವಿ. ಈಗಾಗಲೇ ಅದರಲ್ಲಿ ಹೆಜ್ಜೆ ಇಟ್ಟಿದೀವಿ. ಆ ಸಮಸ್ಯೆಯನ್ನ ಖಂಡಿತ ಈಗಲೇ ಈ ಸರ್ಕಾರ ಇರೋಗ್ಲೇನೆ ಅದನ್ನ ಪೂರ್ಣಗೊಳಿಸ್ಬೇಕು ಅಂತ ನಮ್ಗೆ ಒಂದು ಇನ್ಸ್ಟ್ರಕ್ಷನ್ಸ್ ಡೈರೆಕ್ಷನ್ಸ್ ಇದೆ. ಖಂಡಿತ ಅದನ್ನ ಮಾಡಿಕೊಟ್ಟು ರೈತರಿಗೆ ಅನುಕೂಲ ಮಾಡ್ಕೊಳ್ಳಿ ಕಂದಾಯ ಇಲಾಖೆ ಮಹತ್ತರ ಪಾತ್ರ ವಹಿಸುತ್ತೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಇಷ್ಟು ಬಿಟ್ಟು ನಿಮಗೆ ಏನ್ ಸಮಸ್ಯೆ ಇದೆ ಅಂತ ಖಂಡಿತ ನಮ್ಮ ನಾಡ್ ಕಚೇರಿಯಲ್ಲಿರೋ ಆರ್ ಐ ಡಿ ಟಿಗೆ ಅಥವಾ ಈಗ ಡಿ ಟಿನೂ ಹೊಸಬ್ರು ಬಂದಿದ್ದಾರೆ ಇಲ್ಲಿಗೆ, ಅವರು ನೆಕ್ಸ್ಟ್ ವೀಕ್ ಅಲ್ಲಿ ಬಂದು ರಿಪೋರ್ಟ್ ಮಾಡ್ಕೋತಾ ಇದ್ದಾರೆ. ಸೊ ಡಿ ಟಿ ಸಮಸ್ಯೆನೂ ನೀಗಿದೆ ಅದು. ಸೊ ಆತರ ಏನೇ ಸಮಸ್ಯೆಗಳಿದ್ರು ನೀವು ನಾಡ್ ಕಚೇರಿಯಲ್ಲಿ ಬಂದು ಅಲ್ಲಿ ಕೊಡಿ. ಅಲ್ಲೂ ನಿಮ್ಮ ಸಮಸ್ಯೆ ಆಗ್ಲಿಲ್ಲ, ಈಡೇರ್ಲಿಲ್ಲ ಅಂತಂದಾಗ, ಬೇಗ ಇನ್ ಟೈಮ್ ಅಲ್ಲಿ ಆಕ್ಷನ್ ತಗೊಂಡಿಲ್ಲ ಅಂತಂದಾಗ ಖಂಡಿತ ನಮ್ಮ ತಾಲೂಕು ಕಚೇರಿಗೆ ನಾನು ಇರ್ತೀನಿ, ನನ್ನ ಸ್ಟಾಫ್ ಇರ್ತಾರೆ, ಬಂದು ನಿಮ್ಮ ಸಮಸ್ಯೆ ಖುದ್ದಾಗಿ ನಮ್ಮಲ್ಲಿ ಹೇಳ್ಕೊಂಡಾಗ ಆ ಸಮಸ್ಯೆನ ಖಂಡಿತ ಅದನ್ನ ನಾನು ಪರಿಹಾರ ಮಾಡ್ಕೊಡ್ಲಿಕ್ಕೆ ಹೆಜ್ಜೆ ಇಡ್ತೀನಿ ಅಂತ ನಿಮ್ಗೆ ಹೇಳ್ತೇನೆ. Thank you.
ತಿಳುವಳಿಕೆ ಕೊಡೋದಕ್ಕೆ ಫಸ್ಟ್ ಇವ್ರು ಕಾನೂನು ಪಾಲನೆ ಮಾಡಿದ್ರೆ ಯಾವ ಸಮಸ್ಯೆ ಇಲ್ಲ ಮೇಡಮ್.
ಯಾವ್ದೋ ಒಂದು ವ್ಯವಸ್ಥೆ, ಸಮಾಜ ಒಂದು ವ್ಯವಸ್ಥೆ.
ಒಂಬತ್ತು ಹತ್ತು ಗಂಟೆಗೆ ಓಪನ್ ಮಾಡಬೇಕಾಗಿರೋ ಬಾರ್ಗಳನ್ನ ಬೆಳಿಗ್ಗೆ ನಾಲ್ಕೂವರೆಗೆ ಓಪನ್ ಮಾಡಿದ್ರೆ ಈಗ ಸರ್ಕಾರ ಅಧಿಕಾರಿಗಳ ತಿಳುವಳಿಕೆ ತಿಳ್- ತಗೋಬೇಕಾ ಅಥವಾ ಸಾರ್ವಜನಿಕರ ತಿಳುವಳಿಕೆ ತಗೋಬೇಕಾ ಅನ್ನೋ ಪ್ರಶ್ನೆ ಮೇಡಮ್.
ಒಂದ್ ಕೆಲ್ಸ ಮಾಡಿ, ಎಲ್ಲಾದ್ರೂ ಇವ್ರು ಹೇಳೋ ತರ ನಾಲ್ಕ್ ಗಂಟೆಗೆ ಐದ್ ಗಂಟೆಗೆ ಹಾಲಂಗಡಿ ತರ ಹಾಲಂಗಡಿ ತರ ಏನಾದ್ರೂ ಬಾರ್ಗಳನ್ನ ಐದ್ ಗಂಟೆಗೆ ಏನಾದ್ರೂ ಓಪನ್ ಮಾಡಿದ್ದಾರೆ ಅಂದ್ರೆ ಅಲ್ಲೇ ಹೋಗಿ ಬೀಗ ಹಾಕುಸೋ ಚಳುವಳಿ ಮಾಡಿ.
ನನ್ನ ಹತ್ರ ವಿಡಿಯೋಗಳಿದೆ ಮೇಡಮ್, ಇಲಾಖೆಯವ್ರಿಗೆ ಕಳ್ಸಿಕೊಟ್ಟಿದ್ದೀನಿ ನಾನು
ಇವರೆಲ್ಲ ಹೋಗಕ್ಕಾಗಲ್ಲ ಮೇಡಮ್, ನೀವೇನಾದ್ರು ಸ್ಟೆಪ್ ತಗೊಳ್ಳಿ.
ಮೇಡಮ್. ನನ್ನ ಹತ್ರ ವಿಡಿಯೋಗಳಿದೆ ಮೇಡಮ್, ವಿಡಿಯೋಗಳಿದೆ ಮೇಡಮ್.
ಆಯ್ತು
ನಾವು ಊರವ್ರು
ಕೋಲಾರ ಜಿಲ್ಲಾ ಆಯುಕ್ತರು ಕೊಟ್ಟಿದ್ದೀನಿ, ತಾಲೂಕು ಅಧಿಕಾರಿಗಳಿಗೂ ಕೊಟ್ಟಿದ್ದೀನಿ ಮೇಡಮ್.
ಆಯ್ತು, ನಾವು ಅವ್ರನ್ನ
ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್.
ನಾನು ಅಬಕಾರಿ ಅಧಿಕಾರಿಗಳ ಜೊತೆ ಮಾತಾಡಿ ಹಾಲಂಗಡಿ ತರ ಏನಾದ್ರೂ ಇವ್ರು ಏನಾದ್ರೂ ಐದ್ ಗಂಟೆಗೆ ಏನಾದ್ರೂ ಓಪನ್ ಮಾಡಿದ್ದಾರೆ ಅಂದ್ರೆ ಅವರಿಗೆ ಲೈಸೆನ್ಸ್ ರದ್ದು ಮಾಡಿಸ್ತೀವಿ ಅಂತ ಹೇಳಿ
ಮತ್ತೆ ಇನ್ನೊಂದು ಮೇಡಮ್, ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂಗೆ ಮೇಲ್ಪೇಟೆಯಲ್ಲಿ ಸರ್ಕಾರ
ಮಾಡಿದ್ದೀರಾ? ಆ ಪ್ರೊಸೀಜರ್ ಫಾಲೋ ಮಾಡಿದ್ದೀರಾ? ಎಲ್ಲರೂ ಮಾಡಿದ್ದೀರಾ? ಎಲ್ಲರೂ ಏನ್ ಇವ್ರದ್ದು ಪರ್ಫಾರ್ಮೆನ್ಸ್ ತರ್ಬೇಕು ನೀವು. ನಿಮ್ ಪರ್ಫಾರ್ಮೆನ್ಸ್ ಏನಂದ್ರೆ ಕಂದಾಯ ಎಷ್ಟು ಕಲೆಕ್ಟ್ ಮಾಡಿದೀರಾ, ರೆವಿನ್ಯೂ ಎಷ್ಟು ಬಂದಿದೆ ಪಂಚಾಯತಿಗೆ, ಬೇಕು ಮಾಹಿತಿ, ಸ್ಟ್ಯಾಟಿಸ್ಟಿಕ್ಸ್ ನಿಮ್ಮ ಆದಿಯಾಗಿ. ನಾನು ಪಂಚಾಯತಿ ಅಧ್ಯಕ್ಷನ ಮೆಂಬರ್ಸ್ ಕೇಳಕ್ಕಾಗಲ್ಲ, it is your duty. ನೀವು ಇವ್ರ ಹತ್ರ ಪದೇ ಸತಿ ಮೀಟಿಂಗ್ ಮಾಡಿಸಿ ಇವ್ರ ಹತ್ರ.
ಬೇತಮಂಗಲ ಒಂದು ಕೋಟಿ ರೂಪಾಯಿ.
ನಾಲ್ಕು ಸಾವಿರ ಮನೆ ಕೊಡ್ತಾ ಇರೋದು ಗ್ರಾಮ ಪಂಚಾಯತಿನೇ ಮೇಡಮ್.
ಅಧ್ಯಕ್ಷರೇ ಇರಿ ಇಲ್ಲಿ.
ಈಗ ಏನಾಗ್ತದೆ?
ಇವಾಗ ಅವ್ರು ಹೇಳ್ತಾ ಇದಾರೆ, ಮೇಡಮ್, ದುರ್ಗಾ ಪ್ರಸಾದ್ ಅಧ್ಯಕ್ಷರಿರುವಾಗ ವಾಟರ್ ಬಸ್ ಎಲ್ಲ ಕೆರೆ ಒಣಗೋಗಿತ್ತು, ಅವ್ರ ಕೈಗಳು ಎತ್ಬಿಟ್ರು.
ಆ ಸಾವಿರ ಮನೆ ಅವ್ರದ್ದೇನು ವಾಟರ್ ಬೋರ್ಡ್ ಅದಕ್ಕೂ ನಾವೇ ಕೊಡ್ತಾ ಇರೋದು. ಹನ್ನೊಂದು ವರ್ಷ ನೀರಿಲ್ಲ ಮೇಡಮ್ ಕೆರೆಯಲ್ಲಿ.
ಪಂಚಾಯತಿ ಓಡಿಸಿದ್ದು ಪ್ರತಿ ಮನೆಗೆ ಟ್ಯಾಂಕರ್ ನಮ್ದೇ, ಬೋರು ನಮ್ದೇ ಓಡಿಸಿರೋದು.
ನೀವು ಕಾಲಿಟ್ಮೇಲೆ ಕ್ಲೀನ್ ಮಾಡಿದ್ಮೇಲೆ ನೀರಿರೋದು ಮೇಡಮ್ ಕೆರೆಯಲ್ಲಿ.
ಯಾವ ವಾಟರ್ ಬಸ್ ಅವರು ಕೊಟ್ಟಿಲ್ಲ, ದುಡ್ಡು ತಗೊಂತಾರೆ. ಇವಾಗ ಯಾರು ಅಧಿಕಾರಿಗಳು ಹೇಳೋದಿಲ್ಲ ಅದನ್ನ.
ಏ ಎರಡು ಕೋಟಿ ಖರ್ಚು ಮಾಡಿ ಹೂಳ್ ತೆಗೆದು ಕುಡಿಯೋ ನೀರ್ ಬರೋ
ಅಲ್ಲ, ಹೌದ್ ಮೇಡಮ್, ಮಾಡಿ ಅಲ್ಲ,
ನೀವು
ಮಾಡಿದ್ವಲ್ಲಪ್ಪ
ತಾವು
ಮಾಡಿದ್ದೀರಾ ಮೇಡಮ್? ನೀವು
ನೀವು.
ತೆಗ್ಸಿದೀರಾ, ನಾವಿಲ್ಲ ಅಂತ ಹೇಳ್ತಾರೆ.
ಕಾಲಿಟ್ಮೇಲೆನೆ ಅದು ತುಂಬಿರೋದು, ಇದುವರೆಗೂ ಒಣಗಿಲ್ಲ ಅದು.
ಅದಕ್ಕೆ ಕೇಳಿ, ಅಲ್ಲೇ ಇದಾರೆ. ಇದೇ ದುರ್ಗಾ ಪ್ರಸಾದ್ ಅಧ್ಯಕ್ಷರಿರುವಾಗ ಎಷ್ಟು ಟ್ಯಾಂಕರ್ ಹೊಡ್ಸಿದ್ರು ಕೇಳಿ.
ಹಾ, ನೀವು ಕಾಲಿಟ್ಮೇಲೆನೆ.
ಈಗ ಏನಾಗಿದೆ ಗೊತ್ತಾ ಮೇಡಮ್?
ಮೇಡಮ್, ವಾಟರ್ ಬೋರ್ಡ್ ಇಂದ ಒಂದೇ ಒಂದು ನಲ್ಲಿ ಯಾವ ಮನೆಗೂ ಇಲ್ಲ ಮೇಡಮ್.
ಅವರು ಇದ್ರಲ್ಲ ಅಧ್ಯಕ್ಷರು, ನೀವ್ ಹೇಳ್ರಿ ಮಾಜಿ ಅಧ್ಯಕ್ಷರೇ.
ಈಗ
ವಾಟರ್ ಬೋರ್ಡ್ ಒಂದೇ ಒಂದು ಮನೆ ನಲ್ಲಿ ಇಲ್ಲ ಮೇಡಮ್.
ಯಾರಿಗೂ ಬಿಟ್ಟಿಲ್ಲ ಅವರು, ಪಂಚಾಯತಿನ ಬಿಟ್ಟಿರೋ ಟ್ಯಾಂಕರ್ಗಳಲ್ಲಿ ಅವ್ರ ಅಧ್ಯಕ್ಷರಿರುವಾಗ.
ಮತ್ತು ಮೇಲ್ಪೇಟೆಯಲ್ಲಿ ವಾಟರ್ ಬೋರ್ಡಿನ ದೊಡ್ಡದೊಂದು ಟ್ಯಾಂಕ್ ಇದೆ. ಅಟ್ಲೀಸ್ಟ್ ಆ ಟ್ಯಾಂಕರ್ ಕೂಡ ಅವ್ರ ಇಲಾಖೆಯಿಂದ ನೀರು
ಆಮೇಲೆ ಹೀಗ್ ಮಾಡಿ ಪಿಡು, ಹಿಂದೆ ಐದು ಅಧ್ಯಕ್ಷರು ಯಾರ್ಯಾರಿದ್ರು ಕರೆಸಿ ಸಮಸ್ಯೆಗಳ ಪಟ್ಟಿ ಮಾಡಿ ದಾರಿ ಹುಡ್ಕಕ್ಕಾಗತ್ತೆ.
ಇಲ್ಲ ಮೇಡಮ್,
ಅಧ್ಯಕ್ಷರು ಕೊಟ್ಟಿದ್ದಾರೆ, ಇವತ್ತಿರೋ ಅಧ್ಯಕ್ಷರು ಕೊಟ್ಟಿದ್ದಾರೆ, ಅದನ್ನ ಸರ್ವೆ ಡೇಟ್ ಫಿಕ್ಸ್ ಮಾಡಿದ್ದಾರೆ. ಫಸ್ಟ್ ಅವ್ರು ಅದನ್ನೇ ಹೇಳಿರೋದು.
ಇಪ್ಪತ್ಮೂರನೇ ತಾರೀಕು.
ಇದು ಬಂದ್ಬಿಟ್ಟು ಮೇನ್ ರೋಡ್ ನೀರ್ ಹೋಗ್ತಾ ಇಲ್ಲ ಮೇಡಮ್, ಅದು ಡ್ರೈನೇಜ್ ಅದು.
ಚಿಕ್ಕದಿದೆ ಮೇಡಮ್ ಡ್ರೈನೇಜ್ ಅದು.
ಆಯ್ತು, ಒಂದ್ಸತಿ ಹೇಳಿದಿರಲ್ವಪ್ಪ, ಅದಕ್ಕೆ ನಾವು ನಿಮ್ಗೆ ಆಯ್ತು, ಕುತ್ಕೊಳ್ಳಿ ನೀವು.
ಮಾಡಬಾರ್ದು, ಕೊಡಿಸ್ಬೇಕು ಅಲ್ಲೇ ಸ್ಪಾಟ್.
ಆಮೇಲೆ ಇಪ್ಪತ್ತ್ ಮೂರನೇ ತಾರೀಕು ರೆವೆನ್ಯೂ ಡಿಪಾರ್ಟ್ಮೆಂಟ್ ಡೇಟ್ ಕೊಟ್ಟಿದೆ, ಸರ್ವೆ ಮಾಡ್ತಾ ಇದ್ದಾರೆ.
ಎಲ್ಲರೂ ಜೊತೆ
ಯಾರೇ ಒಬ್ರು ಗ- ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರು ಬಂದು ಇನ್ಫ್ಲೂಯೆನ್ಸ್ ಮಾಡಕ್ ಬರ್ಕೂಡ್ದು. ಮನೆ ಹೋಗುತ್ತಾ, ಕಾಂಪೌಂಡ್ ಹೋಗುತ್ತಾ, ನಮ್ದಲ್ಲ. ಅವರು ಗೊತ್ತೋ ಗೊತ್ತಿಲ್ಲದೇರೋ ಕಟ್ಬಿಟ್ಟಿದ್ದಾರೆ. ಈಗ ಅದನ್ನ ತೆರವುಗೊಳಿಸುವಂತ ಸಂದರ್ಭ ಬಂದಿದೆ. ಬಹಳ ಸತಿ ಮಳೆ ಆದಾಗ ಅಲ್ಲಿ ಸಾರ್ವಜನಿಕವಾಗಿ ತೊಂದರೆ ಆಗ್ತಾ ಇದೆ ಅಂತ ಪದೇ ಪದೇ ಹೇಳ್ತಾ ಇದ್ದಾರೆ. ರಾಜಕಾಲುವೆ ಇದ್ದು ರಾಜಕಾಲುವೆ ಒತ್ತುವರಿ ಆಗಿದ್ರೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಕೆಲಸ ಮಾಡ್ಕೊಂತಾರೆ. ಅವರಿಗೆ ನೀವು ಎಲ್ಲಾ ರೀತಿಯ ಸ- ಸ- ಸಹಕಾರ ಕೊಡಿ ಅಂತ ನಾನು ಹೇಳ್ತೀನಿ. ಅದಾದ್ಮೇಲೆ ಅವ್ರು ಅವ್ರು ಬಂದು ಸರ್ವೆ ಮಾಡಾದ್ಮೇಲೆ ಮಿಕ್ಕಿ ಜವಾಬ್ದಾರಿ ಪಂಚಾಯತಿಗಿರುತ್ತೆ. ಅರ್ಥ ಆಯ್ತಲ್ಲ? ಏನಿರುತ್ತೆ ನಿಮ್ಗೆ?
ರಾಮಣ್ಣ
ಹಾ? ಒತ್ತುವರಿ ಆಗಿರೋದನ್ನ ತೆರವು ಮಾಡುವಂತ ಜವಾಬ್ದಾರಿ ಇರುತ್ತೆ. ಅವ್ರು ಬಂದು ಸರ್ವೆ ಮಾಡಿ ಹೋದ್ಮೇಲೆ ತೆರವು ಮಾಡ್ಬೇಕಾಗತ್ತೆ. ಒತ್ತುವರಿ ಕಾಂಪೌಂಡ್ ಹೋಗುತ್ತಾ, ಕಿಟಕಿ ಹೋಗುತ್ತಾ, ಬಾಗ್ಲು ಹೋಗುತ್ತಾ, ಇನ್ನು ಚರ್ಚೆ ಮಾಡ್ಬೇಡಿ.
ಆ ಕಾಲುವೆ ಡೆವಲಪ್ ಕಾಲುವೆ ಡೆವಲಪ್ಮೆಂಟು ಮಾಡ್ಬೇಕಾಗುತ್ತೆ.
ಪದೇ ಪದೇ ಕಾಲುವೆ ಡೆವಲಪ್ಮೆಂಟ್ ಆಗುತ್ತೆ.
ಅವರೇ ಅವರೇ ಮಾಡ್ಬೇಕು.
ಆಮೇಲೆ ರಾಜ್ ಕಾಲುವೆಗೆ ನಾನೇ ಆ, ಇದ್ರದ್ದು ಯಾವುದು ಇಲ್ಲಿ ಒಂದು
ನರೇಗಾದವ್ರು ಮಾಡಿಸ್ಬೇಕು.
ರೆವಿಟ್ಮೆಂಟ್ ಏನೋ ಕೇಳ್ತಾ ಇದ್ರು, ಅದನ್ನ ಮಾಡಿಸ್ಕೊಡ್ತೀನಿ.
ರಿವಿಟ್ಮೆಂಟ್ ಮಾಡಿಸ್ಲೇಬೇಕು, ಮಾಡಿಸ್ಬೇಕು, ಹೌದು.
ಅದು ಬೇರೆ ಅಡಿಷನಲ್ ಗ್ರಾಂಟ್ ತರ್ಬೇಕಾಗತ್ತೆ, ಒಂದ್ ಎರಡು ಎರಡೂವರೆ ಕೋಟಿ, ಅದನ್ನ ತರಿಸ್ಕೊಡ್ತೀನಿ.
ನರೇಗಾದಲ್ಲಿ ಮಾಡ್ಬೇಕು.
ಅವೆಲ್ಲ ಪಂಚಾಯತಿಯಲ್ಲಿ ಆಗಲ್ಲ, ಸ್ಟ್ಯಾಂಡರ್ಡ್ ಆಗಿರೋದೇ ಮಾಡ್ಬೇಕಾಗತ್ತೆ.
ಹೌದು.
ಇಷ್ಟು ವರ್ಷ ಸಫರ್ ಆಗಿದ್ದೀರಾ. ಬಹಳ ಜನ ಇವತ್ತು ಆ, ಸಾರ್ವಜನಿಕರ ಕುಂದುಕೊರತೆಯಲ್ಲಿ ರಾಜ್ ಕಾಲುವೆ ವಿಚಾರವಾಗಿ ಮಾತಾಡಿರೋದ್ರಿಂದ ಅದನ್ನ ಕಾನೂನು ರೀತಿಯಲ್ಲೂ ಕೂಡ ಆ, ಈ ಇದನ್ನ ಕ್ರಮ ವಹಿಸ್ತೀವಿ. ಯಾವುದೇ ರೀತಿಯ ಇನ್ಫ್ಲೂಯೆನ್ಸ್ಗೆ ಅಥವಾ ಒತ್ತಡಗಳಿಗೆ ಆ, ಮಣಿಯೋದಿಲ್ಲ. ರೆವೆನ್ಯೂ ಡಿಪಾರ್ಟ್ಮೆಂಟ್ ಇಪ್ಪತ್ತ್ ಮೂರನೇ ತಾರೀಕು ಡೇಟ್ ಕೊಟ್ಟಿರೋದ್ರಿಂದ ಮೊದಲನೇ ಆದ್ಯತೆ ಕೊಟ್ಟು ಅವ್ರ ಸಮಸ್ಯೆಗಳಿಗೆ ಆ, ಅವ್ರ ಸಮಸ್ಯೆಗಳ ತೀಕ್ಷ್ಣತೆ ಅರ್ಥ ಮಾಡ್ಕೊಂಡಿರೋದ್ರಿಂದ ಸ್ಪಂದಿಸ್ತೀವಿ ಅಂತ ಹೇಳ್ತಾ ಇದ್ದೀವಿ. ಇನ್ನೇನ್ ಸಮಸ್ಯೆ?
ಅಥವಾ ಶುಗರ್ ಅನ್ನ ಕಂಡು ಬಂದಲ್ಲಿ ಅವರು ಆಸ್ಪತ್ರೆಗೆ ಕಳಿಸ್ತಾರೆ. ಅಲ್ಲಿ ನಾವು ಖಾಲಿ ಹೊಟ್ಟೆಯಲ್ಲಿ ಅಂದ್ರೆ F B S P B S ಮಾಡಿ ತದನಂತರ ನಿಮ್ಗೆ ನಾವು ಮಾತ್ರೆನ ಕೊಡ್ತೀವಿ. ಫಸ್ಟ್ ಟೈಮ್ ಮಾತ್ರ ಚೆಕಪ್ ಮಾಡ್ತೀವಿ. ಆಮೇಲೆ ನಾವೀಗ ಲೈನ್ ಲಿಸ್ಟ್ ಮಾಡ್ತಾ ಇದೀವಿ. ಈಗಾಗಲೇ ಗೃಹ ಆರೋಗ್ಯ ಸ್ಟಾರ್ಟ್ ಆಗಿ ಐದು ಐದು ತಿಂಗಳಾಗಿದೆ. ಅದರಲ್ಲಿ ಸಾಕಷ್ಟು ಎಲ್ಲಾ ಹಳ್ಳಿಗಳು ಎಲ್ಲಾನು ಕವರ್ ಮಾಡಿದ್ದಾರೆ. ಬಟ್ ಈಗ ನಮ್ಮ ಎಣಿಕೆ ಏನಿದೆ, ಶುಗರ್ ಬಿ ಪಿ ಕೆಲವೊಬ್ರು ಅದನ್ನ ಮಾಹಿತಿ ಕೊಟ್ಟಿಲ್ಲ. ದಯವಿಟ್ಟು ನೀವು ಮಾಹಿತಿನ ಕೊಡಿ. ಮತ್ತೆ ನೀವ್ ಏನ್ ಮಾತ್ರೆ ತಗೋತಾ ಇದ್ದೀರಾ ಅದನ್ನ ಲಿಸ್ಟ್ ದಯವಿಟ್ಟು ಕೊಡಿ. ಯಾಕಂದ್ರೆ ಘನ ಸರ್ಕಾರದ ಆದೇಶ ಏನು ಅಂತಂದ್ರೆ, ನೀವು ಅಲ್ಲಿ ಎಷ್ಟು ನಾವು ಎಷ್ಟು ಐಡೆಂಟಿಫೈ ಮಾಡ್ತೀವೋ ಅಂತವರಿಗೆ ಮನೆ ಬಾಗಿಲಿಗೆ ಮಾತ್ರೆನ ಕೊಡ್ಬೇಕು ಅನ್ನೋದು ಒಂದು ಉದ್ದೇಶ. ಯಾವುದೇ ಒಂದು ಹೆದರಿಕೆ ಏನಿಲ್ಲ ಅದರಲ್ಲಿ. ದಯವಿಟ್ಟು ಕೊಡಿ. ನೀವು ಲಿಸ್ಟ್ ಮಾಡಿ ನಮ್ಗೆ ಲೈನ್ ಲಿಸ್ಟ್ ಕೊಟ್ರೆ ಅದನ್ನ ನಾವು ಅದ್ರ ಪ್ರಕಾರ ಇಂಡೆಂಟ್ ಮಾಡ್ತೀವಿ. ಯಾವಾಗ ಶುಗರ್ ಬಿ ಪಿ ಇದೆ, ನೀವೇನ್ ಮಾತ್ರೆ ತಗೋತಾ ಇದ್ರೆ ಅದ್ರ ಪ್ರಕಾರ ನಾವು ಇಂಡೆಂಟ್ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ನಾವು ಮನೆ ಮಾತ್ರೆಗಳನ್ನ ಕೊಡಿಸ್ಕೊಡ್ತೀವಿ.
ಮ- ಮತ್ತೆ ಅದ್- ಅದಕ್ಕೆ ನೀವು ಕೊಟ್ಟಾಗ ಮಾತ್ರ ನಾವು ಮಾಡ್ಲಿಕ್ಕಾಗತ್ತೆ. ದಯವಿಟ್ಟು ಸಹಕಾರನ ಕೊಡ್ಬೇಕಾಗಿ ನಿಮ್ಮಲ್ಲಿ ವಿನಂತಿಸ್ಕೋತೀನಿ. ಅದೇ ರೀತಿ ಇನ್ನೊಂದು ಕಾರ್ಯಕ್ರಮ ಏನು ಅಂತಂದ್ರೆ adult B C B C G vaccination. ಇದು ನಮ್ಮ ಆ, ಈ ಒಂದು ಕ್ಷಯರೋಗವನ್ನು ನಿವಾರಣೆ ಮಾಡ್ಲಿಕ್ಕೆ ನಮ್ಮ ಕರ್ನಾಟಕ ಸರ್ಕಾರದಿಂದ B C G vaccination start ಮಾಡಿದ್ದಾರೆ. ಅದನ್ನ ಕೊಡ್ತಾರೆ. ಅದನ್ನ ಯಾವುದೇ ರೀತಿ ನಮ್ಗೆ ಕೋವಿಡ್ ಅಲ್ಲಿ ಆ ರೀತಿ ಆಗಿದೆ, ಕೋವಿಡ್ ವ್ಯಾಕ್ಸಿನೇಷನ್ ಇಂದ ಇದರಿಂದ ಆಗಿದೆ, ನಮ್ಗೆ ಒಂದ್ ಸಣ್ಣ ಗುಳ್ಳೆ ತರ ಬರುತ್ತೆ ಅಂತ ದಯವಿಟ್ಟು ಹೆದರ್ಕೊಳ್ಳೋದಿಲ್ಲ. ನಿಮ್ಗೆ ಈಗಾಗಲೇ ಗೊತ್ತಿದೆ, ಹುಟ್ಟಿದ ತಕ್ಷಣ ಮಗುಗೆ ನಾವು ಬಿ ಸಿ ಜಿ ವ್ಯಾಕ್ಸಿನ್ ಕೊಡ್ತೀವಿ. ಆಗ ಅದಾಗ್ದಾಗೂ ಆ ಮಗುವಿಗೆ ಒಂದ್ ಸಣ್ಣ ಗುಳ್ಳೆ ತರ ಬರುತ್ತೆ, ಅದರಲ್ಲಿ ಕೀರ್ ತರ ಬರುತ್ತೆ, ಮತ್ತೆ ಒಣಗಿ ಒಂದು ಸ್ಕಾರ್ ತರ ಫಾರ್ಮೇಶನ್ ಆಗುತ್ತೆ. ಅದೇ ರೀತಿ ವಯಸ್ಕರಿಗೂ ನಾವು ಕೊಡ್ತಾ ಇದ್ದೀವಿ. ಅದರಲ್ಲಿ ನಾವು ಆರು ಕ್ರೈಟೀರಿಯಾ ನೋಡ್ಕೊಂಡು ಆರು ಒಂದು ಆ, ಒಂದು ಕ್ರೈಟೀರಿಯಾ ಏನು, ಅರವತ್ತು ವರ್ಷ ಮೇಲ್ಪಟ್ಟು, ಆಮೇಲೆ ಒಬ್ಬರಿಗೆ, ಮತ್ತೆ ಟಿಬಿ ಕಾಂಟ್ಯಾಕ್ಟ್ಸ್, ಮೊದಲು ಕ್ಷಯರೋಗ ಯಾರಿಗೆ ಬಂದಿತ್ತು, ಯಾರಿಗೆ ಅದನ್ನ ಆ, ವಾಸಿಯಾಗಿದೆ, ಅವ್ರ ಮನೇಲಿರುವಂತಹ ವ್ಯಕ್ತಿಗಳಿಗೆ ನಾವೆಲ್ಲರಿಗೂ ನಾವು ಈ ಒಂದು ಲಸಿಕೆನ ಕೊಡ್ತಾ ಇದ್ದೀವಿ. ಆಮೇಲೆ ಶುಗರ್, ಬಿ ಪಿ, ಕ್ಯಾನ್ಸರ್, ಯಾವುದೇ ಒಂದು ಹೈರಿಸ್ಕ್ ಪಾಪ್ಯುಲೇಷನ್ ಏನಿರ್ತಾರೆ ಅವ್ರಿಗೆ ಕೊಡ್ತಾ ಇದ್ದೀವಿ. ಅಂತವರು ದಯವಿಟ್ಟು ಮನೆ ಹತ್ರ ಬಂದಾಗ ಆ ಒಂದು ಕ್ಯಾಂಪ್ ನ ಮಾಡ್ತೀವಿ. ಎಲ್ಲಾ ಗ್ರಾಮ ಪಂಚಾಯತಿಗೂ ನಾವು ಏನು ಆ, ಈಗ ನಮ್ಗೆ ಲಸಿಕೆ ಎಪ್ಪತ್ತು ವಯಲ್ ಕೊಟ್ಟಿದ್ರು, ಅದ್ರಲ್ಲಿ ನಾವು ಮುಗಿಸಿದೀವಿ. ಈಗ ನೆಕ್ಸ್ಟ್ ನಮ್ಗೆ ಬರೋ ಏನ್ ವ್ಯಾಕ್ಸಿನ್ ಇದೆಯೋ ಅದ್ರ ಪ್ರಕಾರ ಮೈಕ್ರೋ ಪ್ಲಾನ್ ಮಾಡಿ ನಿಮ್ಮ ಒಂದು ಆ, ಗ್ರಾಮ ಪಂಚಾಯತಿ ಮೆಂಬರ್ ಮತ್ತೆ ಇವ್ರಿಗೆ ನಾವು ಮೈಕ್ರೋ ಪ್ಲಾನ್ ಮಾಡಿ ಕೊಡ್ತೀವಿ. ಆವಾಗ ನೀವು ನಾವು ಹೇಳ್ ಹಾ ಹಾ.
ಆರೋಗ್ಯ ಇಲಾಖೆ ಮನೆ ಮನೆಗೂ ಭೇಟಿ ಕೊಡ್ತೀವಿ ಅಂತ ಹೇಳಿ ಸಂಜೆ ಹೊತ್ತು ಕೊಡಿ ಸರ್.
ಆಫೀಸ್ ಗೊತ್ತಲ್ಲ ಎಲ್ರಿಗೂ? ತಾಲೂಕು ಆಫೀಸ್ ಗೊತ್ತಿಲ್ವಾ?
ವಿಧಾನಸೌಧ.
ಹಾ, ಮೊದಲನೇ ಮಹಡಿಯಲ್ಲಿ ಇದೆ ನಮ್ಮ ಕಚೇರಿ.
ಹ್ಮ್.
ನಮ್ಮ ಸರ್ಕಾರದ ಅನ್ನಭಾಗ್ಯ ಯೋಜನೆ, ಇದ್ರ ಪ್ರಕಾರ ಪ್ರತಿಯೊಬ್ಬರಿಗೂ ಪ್ರತಿ ತಿಂಗಳು ಹತ್ತು ಕೆಜಿ ಅಕ್ಕಿ ರೇಷನ್ ಕೊಡ್ತಾ ಇದಾರೆ. ಎಲ್ರಿಗೂ ಬರ್ತಿದ್ಯಮ್ಮ? ಬರ್ತಿದೆಯಲ್ಲ? ಇದ್ರ ಪ್ರಕಾರ ಮೇಡಮ್, ಬೇತಮಂಗಲ ಗ್ರಾಮ ಪಂಚಾಯತಿಯವರು ಸಾವಿರದ ಒಂಬೈನೂರ ನಲವತ್ಮೂರು ಕುಟುಂಬಗಳಿಗೆ ತಿಂಗಳಿಗೆ ಆರ್ನೂರ ನಲವತ್ಮೂರು ಕ್ವಿಂಟಲ್ ಅಕ್ಕಿ ಬರ್ತದೆ ಮೇಡಮ್. ಅರವತ್ನಾಲ್ಕು ಟನ್ ಅಕ್ಕಿ ಮೇಡಮ್ ತಿಂಗಳಿಗೆ. ಅದೇ ತರ ರೇಷನ್ ಕಾರ್ಡ್ಗೆ ಯಾರಾದ್ರೂ ಹೆಸರು ಬಿಟ್ಟು ಹೋಗಿರುತ್ತೆ, ಚಿಕ್ಕ ಮಕ್ಕಳು, ಈಗ ಹುಟ್ಟಿರೋ ಮಗು ಮತ್ತೆ ಇಲ್ಲ ಮದುವೆ ಮಾಡ್ಕೊಂಡ್ ಸೊಸೆ, ಯಾರಾದ್ರೂ ಹೆಸರು ಬಿಟ್ಟು ಹೋಗಿದ್ರೆ ಸೇರ್ಪಡೆ ಈಗ ಅವಕಾಶ ಇದೆ. ತಮ್ಮ ಹತ್ರದಲ್ಲಿ ಗ್ರಾಮವನ್ನಿದೆ, ಇಲ್ಲ ಕೆ ಜಿ ಎಫ್ ಒಂದೇ, ಕರ್ನಾಟಕ ಒಂದಿದೆ. ಸೇ ಅರ್ಜಿ ರೈಸ್ ಮಾಡ್ಕೊಂಡ್ಬಂದು ಆಫೀಸಲ್ಲಿ ಕೊಟ್ಟರೆ ಅವ್ರನ್ನ ಹೆಸರನ್ನ ಸೇರ್ಪಡೆ ಮಾಡ್ಕೊಡ್ತೀವಿ. ಧನ್ಯವಾದಗಳು.
ಹೆಲ್ತ್.
ಸಿ ಡಿ ಪಿ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ವಿಶೇಷವಾಗಿ ನಮ್ಮ ಇಲಾಖೆ ಆರು ತಿಂಗಳಿಂದ ಆರು ವರ್ಷದ ಮಕ್ಕಳಿಗೆ ಮತ್ತೆ ಗರ್ಭಿಣಿ ಬಾ ಬಾಣಂತಿಯರಿಗೆ ಎಲ್ಲ ಸೇವಾ ಸೌಲಭ್ಯಗಳನ್ನ ಕೊಡ್ತಾ ಇದೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ರಾಜ್ಯ ಸರ್ಕಾರ ಏನು ಐದು ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದೆ, ಅವುಗಳೆಲ್ಲ ಅತ್ಯಂತ ಪ್ರಮುಖವಾದ ಯೋಜನೆ ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆ ಅಂದ್ರೆ ಮನೆ ಯಜಮಾನಿಗೆ ಎರಡ್ ಸಾವಿರ ರೂಪಾಯಿ ಕೊಡೋದು. ಇದುವರೆಗೂ ಸಹ ಹದಿನೆಂಟು ತಿಂಗಳು ಅಮೌಂಟ್ ಫಲಾನುಭವಿಗೆ ಖಾತೆಗೆ ನೇರವಾಗಿ ಡಿಬಿಟಿ ಆಗಿದೆ.
ನೇರವಾಗಿ ಹೆಡ್ ಆಫೀಸಿಂದಾನೇ ಡಿ ಬಿ ಟಿ ಆಗಿದೆ. ಒಂದು ಫಲಾನುಭವಿಗೆ ಇದುವರೆಗೂ ಹದಿನೆಂಟು ತಿಂಗಳು ಎರಡ್ ಸಾವಿರ ರೂಪಾಯಿ ಅಂದ್ರೆ ಒಂದು ಫಲಾನುಭವಿಗೆ ಮೂವತ್ತಾರು ಮೂವತ್ತಾರು ಸಾವಿರ ರೂಪಾಯಿ ಅವರ ಖಾತೆಗೆ ಜಮೆ ಆಗಿದೆ. ಅಂದ್ರೆ ಜನವರಿ ಇಪ್ಪತ್ತೈದರವರೆಗೂ ಮಾತ್ರ. ಇನ್ನು ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅದು ಈಗ ಜಮೆ ಆಗ್ಬೇಕಾಗಿದೆ. ಅದು ಸ್ವಲ್ಪ ತಡವಾಗ್ತಾ ಇದೆ. ಏನಂದ್ರೆ ನಮ್ಮ ಎಲ್ಲ ಸ್ಟೇಟ್ ಇಂದ ಈಗ ಟ್ರಾನ್ಸ್ಫರ್ ಮಾಡ್ತಾ ಇರೋದನ್ನ ಜಿಲ್ಲಾ ಹಂತಕ್ಕೆ ಟ್ರಾನ್ಸ್ಫರ್ ಮಾಡಕ್ಕೆ ಎಲ್ಲ ನಮ್ಮ ಇ ಒ ಸಾಹೇಬರು ನೇರವಾಗಿ ನಿಮ್ಗೆ D B D B T ಮಾಡೋದ್ರಿಂದ ಅದು ಇವಾಗ ಸ್ವಲ್ಪ ಡಿಲೇ ಆಗ್ತಾ ಇದೆ. ತಡವಾದ್ರೂ ಸಹ at a time three months ಸಹ ನಿಮ್ ಖಾತೆಗೆ ನೇರವಾಗಿ ಜಮೆ ಆಗ್ತದೆ. ಇನ್ನು ಉಳಿದಂಗೆ ಏನೇ ಸಮಸ್ಯೆ ಇಲ್ಲಿ ನಮ್ಮ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಕಚೇರಿ, ನಮ್ಮ ತಾಲೂಕು ಆಫೀಸ್ ಎಣ್ಣೆ ಮಾಡಿಯಲ್ಲಿದೆ, ನಮ್ಮನ್ನ ಸಂಪರ್ಕ ಮಾಡ್ಬೋದು. ಮತ್ತೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು, ಇಲ್ಲಿ ಎಂಟು ಅಂಗನವಾಡಿ ಕೇಂದ್ರ ಇದೆ, ಎಂಟು ಅಂಗನವಾಡಿ ಕಾರ್ಯಕರ್ತೆಯರನ್ನ ಸಹ ನೀವು ಸಂಪರ್ಕ ಮಾಡ್ಬೋದು. ಮತ್ತೆ ನಮ್ಮ ಅಂಗನವಾಡಿ ಸರಿ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸ್ ನ ಮತ್ತೆ ಪಿ ಡಿ ಓಸ್ ನ ಸಂಪರ್ಕ ಮಾಡಿದ್ರೆ ನಾವು ನಿಮ್ಮ ಗೃಹಲಕ್ಷ್ಮಿ ಸಂಬಂಧದಂಗೆ ಸಮಸ್ಯೆ ಇದ್ರೆ ಬಗೆಹರಿಸ್ತೀವಿ ಅಂತ ಹೇಳ್ತಾ.
ಈಗ ಶಾಸಕರ ನಡೆ ಅಲ್ಲಿ ಕಡೆ ಅಂದ್ರೆ ಘನ ಸರ್ಕಾರದ ಒಂದು ಕಾರ್ಯಕ್ರಮ, ಸರ್ಕಾರದ ಕಾರ್ಯಕ್ರಮಗಳನ್ನು ನಾವು ಮನೆ ಬಾಗಿಲಿಗೆ ತಲುಪಿಸುವಂತ ಕಾರ್ಯಕ್ರಮ ಇದು. ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರು ಆಗಮಿಸಿದ್ದಾರೆ. ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಅಧಿಕಾರಿ ವರ್ಗದವರು ಕೂಡ ನಮ್ಮ ಕೆ ಜಿ ಎಫ್ ತಾಲೂಕು ಸಂಬಂಧಪಟ್ಟಂತ ಎಲ್ಲ ಇಲಾಖೆ ಇಪ್ಪತ್ತೊಂಬತ್ತು ಇಲಾಖೆಯ ಅಧಿಕಾರಿಗಳು ನಾವು ಈ ಒಂದು ಬೇತಮಂಗಲ ಗ್ರಾಮ ಪಂಚಾಯತಿ ಕಚೇರಿ ಮುಂದೆ ಬಂದಿದ್ದೀವಿ. ಈ ದಿವಸ ತಾಲೂಕು ಆಡಳಿತನೇ ಆ ತಮ್ಮ ಗ್ರಾಮಕ್ಕೆ ಬಂದಿರುವಂತಹ ಉದ್ದೇಶ ಏನೇನು ಸಮಸ್ಯೆ ಆ, ಇದೆ ಅದೆಲ್ಲ ಕೂಡ ನಾವು ಇಲ್ಲೇ ಬಗೆಹರಿಸುವಂತ ಒಂದು ಕಾರ್ಯಕ್ರಮ ಆಗಿರ್ತದೆ. ಇಲ್ಲಿ ತಮ್ಮ ತಮ್ಮ ಸಮಸ್ಯೆಗಳೇನೇ ಇದ್ರೂ ಕೂಡ ಆ ನಮ್ಮ ಅಧಿಕಾರಿಗಳು ಎಲ್ಲ ಕೂಡ ಅವರವರ ಪರಿಚಯ, ಅವರ ಇಲಾಖೆಗೆ ಸಂಬಂಧಪಟ್ಟಂತ ಏನೇನು ಸರ್ಕಾರದ ಸೌಲಭ್ಯಗಳಿದೆ ಅದೆಲ್ಲ ಕೂಡ ಯೋಜನೆಗಳು ಅದೆಲ್ಲ ಕೂಡ ಆ ತಮಗೆ ತಲುಪ್ತಾ ಇದೆಯಾ ಇಲ್ವಾ, ಈ ಗ್ಯಾರಂಟಿ ಯೋಜನೆ ಇರ್ಬೋದು, ಪ್ರತಿಯೊಂದು ಕೂಡ ಆ ರೈತರಿಗೆ ಸಂಬಂಧಪಟ್ಟಂಗೆ ನಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಕೂಡ ನಾವು ಇಲ್ಲೇ ಬಗೆಹರಿಸುವಂತ ಕಾರ್ಯಕ್ರಮವನ್ನು ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು.
ಹಳೇದಿರ್ತಕ್ಕಂಥ ನೀರು ಸರಬರಾಜು ಕೇಂದ್ರ ನಮ್ಮ ಇಲಾಖೆಗೆ ಹಸ್ತಾಂತರ ಆಗಿ ಐವತ್ತು ವರ್ಷ ಆಗಿದೆ. ಸೊ ನೂರ ಇಪ್ಪತ್ತು ವರ್ಷದಿಂದನೂ ಬೇತಮಂಗಲಕ್ಕೆ ನಾವು ಬೇತಮಂಗಲ ಕೆರೆಯಿಂದ ನೀರು ಸರಬರಾಜು ಮಾಡ್ತಾ ಇದೀವಿ. ನಮ್ಮ ಇಲಾಖೆಗೆ ಹಸ್ತಾಂತರ ಆದ್ಮೇಲೆ ನಮ್ಮ ಇಲಾಖೆ ಇವತ್ತು ಇವತ್ತಿಗೆ ಐವತ್ತನೇ ವರ್ಷದ ಸೇವೆ ಆಗಿದೆ. ನೇರವಾಗಿ ನಮ್ಮ ಇಲಾಖೆಯಿಂದ ಗ್ರಾಮೀಣ ಭಾಗದಲ್ಲಿ ಯಾವುದೇ ತರದ್ದು ಆ ರೋಲ್ ಇರೋದಿಲ್ಲ. ಆದ್ರೂ ಕೂಡ ಇದು ಆಗಿನಿಂದ ಇದು ನಡ್ಕೊಂಡು ಬಂದಿರ್ತಕ್ಕಂಥ ವಾಟರ್ ಸಪ್ಲೈ ಸರ್ವಿಸಸ್ ನ
ನೀರೇ ಕೊಡಲ್ವಾ ನೀವು? ಐವತ್ತು ವರ್ಷದ ಹಿಸ್ಟ್ರಿ ಹೇಳ್ತಾ ಇದ್ರೆ ನೀರೇ ಕೊಡಲ್ವಾ ಬೇತ್ಮಂಗ್ಲಕ್ಕೆ?
ಕೊಡ್ತಾ ಇನ್ಫ್ರಾಸ್ಟ್ರಕ್ಚರ್ ನ ಬಳಸಿ, ಇರುವಂತ ಜನ ಸಂಪನ್ಮೂಲಗಳನ್ನೆಲ್ಲ ಬಳಸಿ ಆ ಮೂರ್ ದಿನಗಳ ಒಮ್ಮೆ ನಾವು ನೀರು ಕೊಡ್ತಾ ಇದೀವಿ. ಈ ಸರ್ವಿಸಸ್ ನ ನಾವು ಬೆಟರ್ ಮಾಡಬಹುದು, ಪ್ರೊವೈಡೆಡ್
ಕೇಳಿ ಹೋಗಿ, ಮೂರ್ ದಿನಕ್ಕೆ ಒಂದ್ಸತಿ ನೀರಾದ್ರೂ ಬ
ಐವತ್ತು ಮೂರು ಸಂಪರ್ಕಗಳನ್ನ ಪಡೆದಿರ್ತಕ್ಕಂಥ ಗ್ರಾಹಕರಿದ್ದಾರೆ ನಮ್ಮಿಂದ. ಇಲ್ಲಿ ಏನ್ ಗೊಂದಲ ಆಗ್ತಾ ಇರೋದಕ್ಕೆ ಕಾರಣ, ನಮ್ ಬೋರ್ಡ್ ಇಂದನೂ ವಾಟರ್ ಸರ್ವಿಸಸ್ ಕೊಡ್ತೀವಿ, ಬೇತಮಂಗಲ ಗ್ರಾಮ ಪಂಚಾಯತಿಯಿಂದನೂ ಸರ್ವಿಸಸ್ ಕೊಡ್ತಾ ಇದೀವಿ. ಯಾವ್ದಾದ್ರು ಒಂದು ಇಲಾಖೆ ಇದ್ದಿದ್ರೆ ಅದು ನಮ್ಮಿಂದಾನೇ ತಗೊಂಡಿದ್ದಾರೆ, ನಾವೇ ಕೊಟ್ಟು ನಿಖರವಾಗಿ.
ನೆಕ್ಸ್ಟ್ ಇನ್ನೊಂದು ಬರತ್ತಲ್ಲ, ಇನ್ನೊಂದು ಅದೊಂದು ಬರತ್ತಲ್ಲ, ಮೂರು.
ಆ ಜಲ್ ಜೀವನ್ ಬೇರೆ ಇದೆ, ಪಿ ಆರ್ ಡಿ ಮೇಡಮ್.
ಹಾ.
ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರ್ ಅವರು ಇದ್ ಮಾಡ್ತಾ ಇದ್ದಾರೆ. ಸೊ ಯಾವ್ದಾದ್ರು ಒಂದು ಅಥಾರಿಟಿ ಕೆಳಗಡೆ ಇದ್ರೆ ಒಳ್ಳೆಯದು. ಬಟ್ ಇವತ್ತು ಇವತ್ತು ಸಮಸ್ಯೆ ಬಗ್ಗೆ ನಾವು ಆ,
ನಾನ್ ನಿಮ್ಗೆ ಕ್ಲಾರಿಫೈ ಮಾಡ್ತೀನಿ, ನಾನು ಹೇಳು.
ಮೇಡಮ್, ನೀರ್ ಯಾರಾದ್ರೂ ಕೊಡ್ಲಿ, ದುಡ್ಡು ಅವ್ರನ್ನ ತಗೊಳಕ್ ಹೇಳಿ ಮೇಡಮ್.
ಅಹವಾಲುಗಳನ್ನ ಸ್ವೀಕರಿಸೋಕೆ ಬಂದಿರೋದ್ರಿಂದ.
ನಿಮಗೆ ಗೊತ್ತಿರೋ ಹಾಗೆ ಈಗ ಮುಂಗಾರು ಪ್ರಾರಂಭ ಆಗ್ತಾ ಇದೆ. ಸೊ ಅದಕ್ಕಾಗಿ ಬಿತ್ತನೆ ಬೀಜನ ನಾವು ಕೊಡ್ತೀವಿ. ಯಾವುದು ರಾಗಿ, ತೊಗರಿ, ಅಲಸಂದೆ ಮತ್ತೆ ಕಡಲೆಕಾಯಿ ಬಿತ್ತನೆ ಬೀಜನ ಇನ್ನೊಂದು ವಾರದಲ್ಲಿ ಸ್ಟಾರ್ಟ್ ಆಗೋದಿದೆ. ಅದನ್ನ ಬಿತ್ತನೆ ಬೀಜ ಕೊಡ್ತೀವಿ. ಅದಾದ್ಮೇಲೆ ಅತ್ಯುತ್ತಮ ಯೋಜನೆ ಅಂದ್ರೆ ಕೃಷಿ ಭಾಗ್ಯ ಯೋಜನೆ. ಈಗ ಕೆಲವರು ರೈತರ ಕೊಳವೆ ಬಾವಿಗಳಲ್ಲಿ ನೀರು ಕಡಿಮೆ ಆಗ್ತಾ ಇದೆ ಅಥವಾ ಮಳೆ ನೀರಿನ ಸಂಗ್ರಹಣೆ ಮಾಡ್ಕೋಬೇಕು ಅಂದ್ರೂ ನಾವು ಕೃಷಿ ಭಾಗ್ಯ ಯೋಜನೆಯಲ್ಲಿ ಕೃಷಿ ಹೊಂಡ ಕೊರ್ಸ್ಕೊಳ್ಳೋದಕ್ಕೆ, ಟಾರ್ಪಲ್ ಹಾಕೊಳ್ಳೋದಕ್ಕೆ, ಸುತ್ತು ತಂತಿ ಬೇಲಿ ಹಾಕೊಳ್ಳೋಕೆ ಮತ್ತೆ ನೀರ್ ಎತ್ತಕ್ಕೆ ಪಂಪ್ ಸೆಟ್ ಅದನ್ನ ಪ್ಯಾಕೇಜ್ ರೂಪದಲ್ಲಿ ಕೊಡ್ತಾ ಇದ್ದೀವಿ.
ಅಮ್ಮ, ಬೇತಮಂಗಲ ಅಂತ ಹೇಳ್ತಾ ಇದೆಯಲ್ಲ, ಆಫೀಸ್ ಅಡ್ರೆಸ್.
ಕಾಸಿಗೆ ಮಾತ್ರ ಒಂದ್ ಟೀಮ್ ಬಿಟ್ರೆ ಒಂದ್ ಟೀಮ್ ಹೋಗ್ತಾನೆ ಇರ್ತಾರೆ. ಗೋಪಣ್ಣ ಅವರು ಒಂದ್ಸಲ ಯಾರು ದುಡ್ಡು ಕಟ್ಬೇಡಿ ಅಂತ ಹೇಳ್ಬಿಟ್ಟು ಈ ವೇದಿಕೆ ಮೇಲೆ ಇಲ್ಲೇ ಹೇಳಿದ್ರು. ಅವಾಗ ಅವತ್ತಿಂದ ಇದುವರೆಗೂ ಕೂಡ ಎಲ್ಲರೂ ಕೂಡ ನೀರ್ ಬಿಟ್ಟಿಲ್ಲ ಅಂದ್ರೆ ದುಡ್ಡು ಯಾಕೆ ಕಟ್ಬೇಕು? ಬಿಡ್ತಾ ಇರ್ತಕ್ಕಂಥದ್ದು ಪಂಚಾಯತಿ ನೀರು. ಇವ್ರ ಬೋರ್ವೆಲ್ಸ್ ಎಷ್ಟಿದೆ, ಎಲ್ಲಿ ಟ್ಯಾಪ್ಗಳಿದೆ, ಎಲ್ಲೆಲ್ಲಿ ವ್ಯವಸ್ಥೆಗಳಿದೆ, ಪಬ್ಲಿಕ್ ಟ್ಯಾಪ್ಸ್ ಎಷ್ಟಿದೆ. ಇವರು ಎಲ್ಲ ನ್ಯೂ ಟೌನ್ ಅಲ್ಲಿ ಎಂಟನೇ ಬ್ಲಾಕ್ ಅಲ್ಲಿ ಸಾವಿರ ಜನಕ್ಕೆ ಟ್ಯಾಪ್ ಇತ್ತು ಎಸ್ ಸಿ ಕಾಲೋನಿಯಲ್ಲಿ. ಆ ಟ್ಯಾಪ್ ಅನ್ನು ಕೂಡ ಅಗಲೀಕರಣದಲ್ಲಿ ಕಿತ್ತಾಕಿ ಇದುವರೆಗೂ ಕೂಡ ಮೂರ್ ಸಲ ಸಭೆಗಳಲ್ಲಿ ಹೇಳಿದ್ವಿ, ಅವ್ರ ಲೆಟರ್ ಕೊಟ್ಟಿದೀವಿ. ಇದುವರೆಗೂ ಆ ಟ್ಯಾಪ್ ಅನ್ನು ಕೂಡ ಎಂಟನೇ ಬ್ಲಾಕ್ ಅಲ್ಲಿ ಇದುವರೆಗೂ.